Hi everyone. So why failures in SSC GD? So ನಾನು ಒಂದು ಸ್ವಲ್ಪ ಮಾತಾಡ್ತೀನಿ ನಿಮ್ಮ ಜೊತೆಗೆ, ನಿಮಗೆ ಸರಿ ಅನ್ಸಿದ್ರೆ ಫಾಲೋ ಮಾಡ್ರಿ. The first thing ಏನಂತಂದು ಹೇಳಿದ್ರೆ, ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ ಇವಾಗ ಏನಂತಂದು ಹೇಳಿದ್ರೆ, ಇನ್ನೊಂದು 20 ಡೇಸ್ ಒಳಗಡೆ, ಇನ್ನೊಂದು 20 ಡೇಸ್ ಅಲ್ಲಿ ಸೊ 2025 ಮತ್ತು 26ರ SSC GD notification ಬರುತ್ತೆ. ಸೊ ಆಲ್ಮೋಸ್ಟ್ ಒಂದ್ ತಿಂಗಳು ಲೇಟ್ ಆಗೈತೆ. ಸೊ ನಾನು ಆಲ್ರೆಡಿ ಏನಂತಂದು ಹೇಳಿದ್ರೆ ಬ್ಯಾಚಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇವಾಗ ಹೊಸ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು 2-3 ಡೇಸ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾವೆ. 2-3 ಡೇಸ್ ಒಳಗಡೆ ಏನಂತಂದ್ ಹೇಳಿದ್ರೆ ಮ್ಯಾಥ್ಸು, GK, ಆಮೇಲೆ ನೆಕ್ಸ್ಟ್ ರೀಸನಿಂಗ್, ಇಂಗ್ಲಿಷ್ ಕ್ಲಾಸಸ್ಗಳು ಎಲ್ಲ ಸ್ಟಾರ್ಟ್ ಆಗ್ತವೆ. ಸೊ ಜಾಸ್ತಿ ಫೀಸ್ ಇರಲ್ಲ, ಲಾಸ್ಟ್ ಟೈಮ್ ಎಷ್ಟು ಫೀಸ್ ಇತ್ತು ಅಷ್ಟೇ ಇರುತ್ತೆ. ಸೊ ಜಾಸ್ತಿ ಏನೂ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ ಹೇಳಿದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ನನಗೇನಂತಂದ್ ಹೇಳಿದ್ರೆ ಮೆಸೇಜ್ ಹಾಕ್ರಿ, ನಿಮ್ಗೆ ಕೋರ್ಸ್ ಬಗ್ಗೆ ಡೀಟೇಲ್ಸ್ ಕಳಿಸ್ತೀನಿ. ಅದಾದ ನಂತರ ಡೈರೆಕ್ಟ್ ಆಗಿ ಜಾಯಿನ್ ಮಾಡಿಸ್ಕೊಂತೀನಿ, ಸ್ಟಾರ್ಟ್ ಮಾಡಿದ ಕ್ಲಾಸ್ಗಳನ್ನ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ವಿಷಯ ಏನಂತಂದ್ ಹೇಳಿದ್ರೆ, ಯಾರೋ ಒಬ್ರು ಹೇಳಿದ್ರು ಅಂತಂದ್ ಹೇಳಿ ಅಥವಾ ನಾವು ಓಕೆ ಎಕ್ಸಾಮ್ ಬರ ಐತಿ, ಟೈಮ್ ಐತಿ, ಯಾವಾಗ ನೋಡ್ಕೊಳ್ಳೋಣ ಅಂತಂದ್ ಹೇಳಿ ಆ ತರ ಥಿಂಕ್ ಮಾಡಕ್ ಹೋಗ್ಬೇಡ್ರಿ. ಈಗ ಲಾಸ್ಟ್ ಟೈಮ್ ನೀವು ಯಾರ್ಯಾರು ನನ್ನ ಕ್ಲಾಸಸ್ಗಳನ್ನ ಕೇಳಿದಿರಲ್ಲ, ಯಾರ್ಯಾರ ಕ್ಲಾಸಸ್ ಎಲ್ಲ ಕೇಳಿದಿರಲ್ಲ, ಆ ಟೈಮಲ್ಲಿ ನೀವು ಸ್ವಲ್ಪ ಸೀರಿಯಸ್ ಆಗಿಲ್ಲ ಅನ್ನೋದು ನಿಮ್ಗೆ ಅರ್ಥ ಆಗೈತಿ, ಎದಕ್ ಫೇಲ್ಯೂರ್ ಆಗೈತಿ ಅಂತಂದ್ ಹೇಳಿ. ಅದನ್ನ ಓದ್ರಿ, ಇದನ್ನ ಓದ್ರಿ, ಈ ಟಾಪಿಕ್ ಗಳನ್ನ ಮಾತ್ರ ಓದ್ರಿ ಅಂತಂದ್ ಹೇಳ್ತಿದ್ದೆ. ಸೊ ಅದನ್ನ ಯಾರು ನೀವು ಫಾಲೋ ಮಾಡಿಲ್ಲ. ಸರ್ ಲಾಸ್ಟ್ ಟೈಮು ನಾವು ಬಂದ್ ಜಾಯ್ನ್ ಆಗಿದೇವ್ರಿ, ಈ ಸರಿನೂ ಬಂದ್ ಜಾಯ್ನ್ ಆಗ್ತೀವಿ ಅಂತಂದ್ ಹೇಳಿದ್ರೆ ಜಾಬ್ ಆಗ್ಲೇಬೇಕು, ನೀವು ಹೇಳ್ದಂಗೆ ಕೇಳ್ತೀರಿ ಅಂತಂದ್ ಹೇಳಿದ್ರೆ 100% ಬಂದ್ ಜಾಯ್ನ್ ಆಗ್ರಿ. ಸೊ ಹೊಸ ಬ್ಯಾಚ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಜಾಸ್ತಿ ಜನರನ್ನ ತಗೊಳಲ್ಲ, ಸೊ ಲಿಮಿಟೆಡ್ ಇರ್ತೈತೆ. ಸೊ ಎಲ್ಲರನ್ನು ಮೇಂಟೈನ್ ಮಾಡಕ್ಕಾಗಂಗಿಲ್ಲ. ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ಬೇಗ ಏನಂತಂದ್ ಹೇಳಿದ್ರೆ ಜಾಯ್ನ್ ಆಗುತ್ತೆ. ಫೀಸ್ ಇರುತ್ತೆ, ಫ್ರೀ ಇರಂಗಿಲ್ಲ. ಇವಾಗಲೇ ಹೇಳ್ತಿದ್ದೀನಿ, ಜಾಸ್ತಿ ಫೀಸ್ ಇರಂಗಿಲ್ಲ. ಸೊ ಲಾಸ್ಟ್ ಟೈಮ್ ಎಷ್ಟಿತ್ತಲ್ಲ ಅಷ್ಟೇ ಇರುತ್ತೆ, ಅಂದ್ರೆ ಭಾಳ ಕಮ್ಮಿ ಐತೆ. ಎಸ್, ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಫೇಲ್ಯೂರ್ ಏನಕ್ಕೆ ಆಗ್ತಾ ಇದೆ? ಸೊ ಏನಕ್ಕೆ ಫೇಲ್ಯೂರ್ ಆಗೈತೆ? ಪ್ರಾಪರ್ ಆಗಿ ಏನಂತಂದ್ ಹೇಳಿದ್ರೆ ತಯಾರಿ ಮಾಡೋ ಟೈಮಲ್ಲಿ, ಸ್ಟಡಿ ಮಾಡೋ ಟೈಮಲ್ಲಿ ನಿಮ್ಮ ನೆಟ್ಟಗೆ ನೀವು ಸ್ಟಡಿ ಮಾಡಂಗಿಲ್ಲ. ಯಾಕಂತಂದ್ ಹೇಳಿದ್ರೆ ನಾವೆಲ್ಲರೂ ಥಿಂಕ್ ಮಾಡೋದೇನಂತಂದ್ ಹೇಳಿದ್ರೆ ನಮ್ಗೆ ಕಟ್ ಆಫ್ ಮಾರ್ಕ್ಸ್ ಎಷ್ಟು ಬೇಕು ಅಷ್ಟು ನಾವು ಕ್ರಾಸ್ ಮಾಡ್ಬೇಕ ಹೊರತು ನಾವು 160ಕ್ಕೆ 160 ತಗೊಳ್ಳೋದಲ್ಲ. ನನಗೆ ಹೆಂಗಂತಂದ್ ಹೇಳಿದ್ರೆ ಇವಾಗ ಸರ್ ನನಗೆ ಮ್ಯಾಥ್ಸ್ ಅರ್ಥ ಆಗಂಗಿಲ್ಲ, ನಿಮ್ ತಲೆಯಾಗೆಲ್ಲ ಹೆಂಗ್ ಹೊಕ್ಕ ಬಿಟ್ಟೈತೆ ಅಂತಂದ್ ಹೇಳಿದ್ರೆ ಮ್ಯಾಥ್ಸ್ ನಮ್ಗೆ ಮೊದ್ಲ ಅರ್ಥ ಆಗಂಗಿಲ್ಲ. ಟಾಪಿಕ್ಸ್ಗಳು ಏನಂತಂದ್ ಹೇಳಿದ್ರೆ ಟಫ್ ಬಂದಿರ್ತಾವ, ಆ ಟಾಪಿಕ್ಸ್ ನ ಸ್ಟಡಿ ಮಾಡ್ಬೇಕು. ನಾ ಮ್ಯಾಥ್ಸ್ ಸ್ಟಡಿ ಮಾಡ್ಬೇಕು. ಮ್ಯಾಥ್ಸ್ ಬಿಟ್ಟು ನಮ್ಗೆ ಬೇಡ, ಬೇರೆ ಬೇಡ, ಅದನ್ನ ಆಮೇಲೆ ಉಳಿದ್ ನೋಡ್ಕೊಕ್ ಬರತ್ತೆ. ಸೊ ಅದನ್ ಬಿಡ್ರು, ಈ ತರ ಥಿಂಕ್ ಮಾಡೋದನ್ನ ತಲೆಯಾಗಿಂದ ಬಿಟ್ಬಿಟ್ರಿ. ನಮ್ ಕಟ್ ಆಫ್ ಎಷ್ಟ್ ಬೇಕು, 100 ಅಂತ ಅನ್ಕೊಳ್ಳು. ಈ 100 ಮಾರ್ಕ್ಸ್ ತೆಗಿಯಕ 108 ದಾರಿಗಳದಾವ. ಹೆಂಗ ಸರ? ಈಗ ನೋಡ್ರಿ, ರೀಸನಿಂಗ್ ಒಳಗಡೆ ಅಷ್ಟ ತಗೊಳ್ರಿ. ರೀಸನಿಂಗ್ 20ಕ್ಕೆ ಏನಪ್ಪಾ ಅಂತಂದ್ ಹೇಳಿದ್ರೆ 18ಕ್ ಕರೆಕ್ಟ್ ಮಾಡೋನು ಕೂಡ, ಒಂದೆರಡೋ ಎಲ್ಲೂ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೋದ್ರು ಕೂಡ 18 ಕರೆಕ್ಟ್ ಮಾಡ್ಕೋಬಹುದಾ? ಸೊ ಆರಾಮಾಗಿ ಏನಂತಂದ್ ಹೇಳಿದ್ರೆ 36 ಮಾರ್ಕ್ಸ್ ಬರುತ್ತೆ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ GK ಒಳಗಡೆ GK ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ನಾನ್ ನಿಮ್ಗೆ ಎಲಿಮಿನೇಷನ್ ಮೆಥಡ್ ಹೇಳ್ಕೊಡ್ತೀನಿ. ಅದಾದ ನಂತರ ನೆಕ್ಸ್ಟ್ ತುಂಬಾ ಥಿಂಗ್ಸ್ ಗಳು ಬರ್ತಾವ, ಟ್ರಿಕ್ಸ್ ಗಳು ಬರ್ತಾವ. ಎಲ್ಲಾ ಹೇಳಿದ ನಂತರನು ಸರ್ ಟೋಟಲ್ 20 ಕ್ವಶನ್ಸ್ ಒಳಗಡೆ, ಟೋಟಲ್ 20 ಕ್ವಶನ್ಸ್ ಒಳಗಡೆ ನಾನು ಏನು ಇಲ್ಲ ಅಂತಂದ್ ಹೇಳಿದ್ರು ಕೂಡ ಸರ್ ನಾನು 15 ಕ್ವಶನ್ಸ್ ಗಳನ್ನ ಟಚ್ ಮಾಡ್ತೀನಿ ಅಂತಂದ್ ಹೇಳಿದ್ರು ಕೂಡ ನಿಂಗ್ ಮಾರ್ಕ್ಸ್ ಎಷ್ಟು ಬರುತ್ತಾ? 30 ಮಾರ್ಕ್ಸ್ ಬರುತ್ತೆ. ಎಷ್ಟು ಬರುತ್ತಾ? 30 ಮಾರ್ಕ್ಸ್. ಆಮೇಲೆ ಮ್ಯಾಥ್ಸ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರ ನೀನು ಎಂತ ಬೇಕಂತ ಪಂಟ್ರಾಗಿರು, ನೀನ್ ಕರೆಕ್ಟ್ ಆಗಿ ಓದ್ಕೊಂಡೆ ಅಂತಂದ್ ಹೇಳಿದ್ರ ನಿನಗ 20 ಕ್ವಶನ್ಸ್ ಒಳಗಡೆ ನೀನ್ ಜಸ್ಟ್ 10 ಕ್ವಶನ್ಸ್ ಅನ್ನ ಆರಾಮಾಗಿ ಟೆನ್ಷನ್ ಇಲ್ದ ಮಾಡ್ತೀನಿ ಅಂದ್ರೆ ನನಗೆ ಎಷ್ಟು ಬರ್ತೈತಿ? 20 ಮಾರ್ಕ್ಸ್ ಬರುತ್ತೆ. ಎಷ್ಟಾಯ್ತು ಇಲ್ಲಿ? ಸೊ ಟೋಟಲ್ ಆಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಇದೇ 86 ಮಾರ್ಕ್ಸ್ ಆಯ್ತು. ಇನ್ನೇನಂತಂದ್ ಹೇಳಿದ್ರೆ ಇಂಗ್ಲಿಷ್ ಒಳಗಡೆ ನಮ್ಗೆ ಏನು ಗೊತ್ತಿಲ್ಲ ಸರ್, ನನಗೆ ಇಂಗ್ಲಿಷ್ ಓದಾಕ್ ಬರಂಗಿಲ್ಲ, ಏನು ಬರಂಗಿಲ್ಲ ಅಂದ್ರೂ ಕೂಡ ನಾವು 10ರಿಂದ 15 ಮಾರ್ಕ್ಸ್ ತೆಗಿಬೋದಲ್ಲ ಅಷ್ಟೇ. ಇದೇನಂತಂದ್ ಹೇಳಿದ್ರೆ ನಾರ್ಮಲ್ ಆಗಿ ಈಸಿ ಕ್ವಶನ್ಸ್ ಗಳನ್ನ ಕೇಳೋದು, ಈಸಿ ಕ್ವಶನ್ ಇದನ್ನೆಲ್ಲ ಬಿಡ್ತೀರಿ. ಇದನ್ನೆಲ್ಲ ಬಿಟ್ಬಿಟ್ಟು ನಿಮ್ದು ಹೆಂಗಿರುತ್ತೆ ಅಂತಂದ್ ಹೇಳಿದ್ರೆ ತಯಾರಿ, ನನಗ ಮ್ಯಾಥ್ಸ್ ಅಲ್ಲಿ ನಾನು ವರ್ಕ್ ಪ್ರಾಬ್ಲಮ್ ಬಿಡಿಸ್ಬೇಕು. ಅದ್ಯಾಕ್ ಬಿಡಿಸ್ಬೇಕು? ಈಸಿ ಆಗಿರೋದ್ನ ಕಲ್ತ್ ಬಿಟ್ಟು ಮೊದ್ಲು ಕಟ್ ಆಫ್ ನಿಯರ್ ಆಗೋದ್ ನೋಡ್ಲಾ. ನೀ ಹೆಂಗ್ ಅಂತಂದ್ ಹೇಳಿದ್ರೆ ನೀ ಹೆಂಗ್ ಟ್ರೈ ಮಾಡತ್ತಿಪ್ಪ ಅಂತಂದ್ ಹೇಳಿದ್ರೆ ಮೆಟ್ಲ್ಗಳದಾವ, ಒಂದೊಂದ ಮೆಟ್ಲ್ ಹತ್ಬಿಟ್ಟು ನೀನ್ ಹೋಗಿ ನೀನು ನಿಂದು ಗುರಿ ಸೇರಾಕತ್ತಿಲ್ಲ. ನೀ ಹೆಂಗ್ ಅಂತಂದ್ ಹೇಳಿದ್ರೆ ಇಲ್ಲಿಂದ ಜಿಗದ್ರೆ ಅಲ್ಲಿಗೆ ಹೋಗ್ಬೇಕಂತಂದ್ ಹೇಳಿ ಆಗೋದಿಲ್ಲ. ಅದ ಒಂದೊಂದು step by step by step by ಹೋಗ್ಬೇಕಾದೈತಿ. So ಅದನ್ನ ನಾನು ಪ್ರಾಪರ್ ಆಗಿ ಹೇಳ್ಕೊಡಕತ್ತೇನಿ. ಅದಾದ ನಂತರ ಎಲಿಮಿನೇಷನ್ ಮೆಥಡ್ ಹೇಳ್ಕೊಡೋದು ನಾನು ಹೇಳ್ಕೊಡ್ತೀನಲ್ಲ ಎಲಿಮಿನೇಷನ್ ಮೆಥಡ್, ಇದನ್ನ ಯಾರು ಕರೆಕ್ಟ್ ಆಗಿ ಕಲ್ಯಾಕತ್ತೀರಿ ಅವ್ರಿಗೇನಪ್ಪಾ ಅಂತಂದ್ ಹೇಳಿದ್ರೆ ಸ್ಕೋರ್ ಜಾಸ್ತಿ ಆಗೈತೆ, ಉಳ್ದವ್ರು ಏನಂತಂದ್ ಹೇಳಿದ್ರೆ ಸ್ಕೋರ್ ಮಾಡಾಕತ್ತಿಲ್ಲ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬರ್ತೈತೆ, ಏನಂತಂದ್ ಹೇಳಿದ್ರೆ ನಿಮ್ಗೆ ಡಿಫರೆನ್ಸೇ ಗೊತ್ತಿಲ್ಲ. ಸೀರಿಯಸ್ಲಿ ಇವಾಗ ಎಕ್ಸಾಮ್ಸ್ ಗಳನ್ನ ಹೆಂಗ್ ಓದ್ಬೇಕು ಏನ್ ಮಾಡ್ಬೇಕು ಅನ್ನೋ ಡಿಫರೆನ್ಸ್ ಗೊತ್ತಿಲ್ಲ. ಇವಾಗ ನಾನು ಹೇಳ್ತೀನಿ, ಇವಾಗ SSC MTS ಒಂದು ವಿಡಿಯೋ ಹಾಕಿರ್ತೀನಿ, ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳಿದಾವ. ಈ ಪಾಯಿಂಟ್ಸ್ ಗಳು SSC GD exam repeat ಆಗ್ಬಹುದು ಅಂತಂದೇಳಿ. ಯಾಕಂತಂದ್ ಹೇಳಿದ್ರೆ ನಿಂದು SSC GD ಒಳಗಡೆ 52 ಶಿಫ್ಟ್ ಇರ್ತಾವ. ಇಲ್ಲಿ ಕ್ವಶನ್ಸ್ ಗಳಂದ್ರ ಇಲ್ಲಿ ರಿಪೀಟ್ ಆಗಂಗಿಲ್ಲ, ಬಟ್ ಆದ್ರ ಬೇರೆ SSC MTS exam questions ಗಳು ರಿಪೀಟ್ ಆಗೋ ಚಾನ್ಸಸ್ ಇರ್ತಾವ. ಅಥವಾ CGL ಅಲ್ಲಿ ಕೇಳಿರೋ ಕ್ವಶನ್ಸ್ ಗಳನ್ನ GD ಅಲ್ಲಿ ಕೇಳ್ತಾರ, MTS ಅಲ್ಲಿ ಕೇಳೋದು ಒಂದು, ಅದಾದ ನಂತರ CHSL ಕೇಳ್ತಾರ, CHSL ಕೇಳೋದ್ನ ಇಲ್ಲಿ ಕೇಳ್ತಾರ. ಸೊ ಅಲ್ಲಿ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಮಾಡಾಕ್ದಾಗ ಅವುಗಳನ್ನ ನೋಡ್ಕೊಬೇಕು. ಅದನ್ನ ಬಿಟ್ಬಿಟ್ಟು ಓಕೆ ಇನ್ನೊಂದು ಪಾಯಿಂಟ್ ಬರ್ತೈತೆ, ಹೆಂಗ್ ನೀವು ಹುಚ್ಚರ ಹೆಂಗಪ್ಪ ಅಂತಂದ್ ಹೇಳಿದ್ರೆ ನಿಮ್ಗ ಒಂದೊಂದು ವಿಡಿಯೋಸ್ಗಳು ಬರ್ತಾವ, ಟಾಪ್ 100 ವಿಡಿಯೋಸ್ಗಳು, ಟಾಪ್ 100 ಏನಂತಂದ್ ಹೇಳಿದ್ರೆ ಕ್ವಶನ್ಸ್ಗಳು. ಆ ಟಾಪ್ 100 ಕ್ವಶನ್ಸ್ ಗಳು ಬರ್ತಾವ ಅಂತಂದ್ ಹೇಳಿದ್ರೆ ಏನ್ ಗ್ಯಾರಂಟಿ? ಅದನ್ನ ನೋಡ್ತೀರಿ ಹೋಗ್ತೀರಿ, ಹಂಗ್ ಬರಂಗಿಲ್ಲ ಅದು. ಅವ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ SSC exams ಒಳಗಡೆ ಒಂದು ಪ್ಯಾಟರ್ನ್ ಅನ್ನ ಫಾಲೋ ಮಾಡ್ತಾರ, ಒಂದು ಪ್ಯಾಟರ್ನ್ ಅನ್ನ ಫಾಲೋ ಮಾಡ್ತಾರ. ಆ ಪ್ಯಾಟರ್ನ್ ಯಾವತ್ತಪ್ಪ ಅಂತಂದ್ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಸೊ ರೀಸನಿಂಗ್ ಒಳಗಡೆ 20 ಕ್ವಶನ್ಸ್ ಗಳನ್ನ ಕೇಳ್ತಿದಾರ ಅಂತಂದ್ ಹೇಳಿದ್ರೆ ಆ ಟಾಪಿಕ್ ಮೇಲೆ ಕೇಳ್ತಾರ. ಅವ್ರು ಲಾಸ್ಟ್ ಟೈಮ್ ಹೆಂಗ್ ಕ್ವಶನ್ಸ್ ಗಳನ್ನ ಕೇಳಿದಾರಲ್ಲ ಸೇಮ್ ಅದೇ ರೀತಿಯಾಗಿ ಬರುತ್ತ, ಬಟ್ ಅದ್ರ ವ್ಯಾಲ್ಯೂಸ್ ಚೇಂಜ್ ಇರ್ತಾವ. ಏನಿರ್ತಾವ? ವ್ಯಾಲ್ಯೂಸ್ ಚೇಂಜ್ ಇರುತ್ತ. ಈಗ ಫಾರ್ ಎಕ್ಸಾಂಪಲ್ ಸಿಂಪಲ್ ಇಂಟ್ರೆಸ್ಟ್ ಒಳಗಡೆ ಮ್ಯಾಥ್ಸ್ ಒಳಗಡೆ ನಿಮ್ಗೆ ಏನ್ ಕೇಳಿದಾರ ಅಂತಂದ್ರೆ ಇವಾಗ ಸಿಂಪಲ್ ಇಂಟ್ರೆಸ್ಟ್ ಕೇಳಿದಾರ 2024ರಾಗ ಅನ್ಕೊಳ್ರಿ. ಈಗ 2025ರಾಗ ಸೇಮ್ ಅದೇ ಟಾಪಿಕ್ ಮೇಲೆ ಇವಾಗ ಏನ್ ಕೇಳ್ತಾರ ಅಂತಂದ್ ಹೇಳಿದ್ರೆ ಟೈಮ್ ಬಗ್ಗೆ ಕೇಳ್ಬೋದು, ಎಷ್ಟು ಟೈಮ್ ಎಷ್ಟು ವರ್ಷ ತಗೊಂಡಿದ ಅಂತಂದ್ ಹೇಳಿ, ಅಥವಾ ಎಷ್ಟು ಇಂಟ್ರೆಸ್ಟ್ ಅಂತ ಕೇಳ್ಬೋದು, ರೇಟ್ ಕೇಳ್ಬೋದು, ನಿನಗ ಬಡ್ಡಿ ದರ ಎಷ್ಟು ಅಂತಂದ್ ಕೇಳ್ಬೋದು. ಬಟ್ ಅದ್ರ ಕ್ವಶನ್ ಸೇಮ್ ಇರ್ತೈತೆ. ಕ್ವಶನ್ ಏನಂತಂದ್ರೆ ಸೇಮ್ ಇರುತ್ತೆ, ವ್ಯಾಲ್ಯೂಸ್ ಅಷ್ಟೇ ಚೇಂಜ್ ಇರ್ತೈತೆ. ಸೊ ಈ ಪ್ಯಾಟರ್ನ್ ಅನ್ನ ಎಲ್ರು ಫಾಲೋ ಮಾಡ್ತಾರೆ. ಅದನ್ನ ಬಿಟ್ಟು ನೀವ್ ಹೆಂಗ್ ಅಂತಂದ್ ಹೇಳಿದ್ರೆ ಯಾರೋ ಒಬ್ರು ಟಾಪ್ 10 ಕ್ವಶನ್ಸ್ ಗಳನ್ನ ಮಾಡ್ ಹಾಕ್ತಿದಾರ ಅಂತಂದ್ ಹೇಳಿದ್ರೆ ಮಾಡ್ ಹಾಕ್ಬಿಡೋದನ. ಸೊ ಯೂಟ್ಯೂಬ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಎಲ್ರು ಫೇಮಸ್ ಆಗಕ್ಕ, ಆಮೇಲೆ ವ್ಯೂಸ್ ಜಾಸ್ತಿ ಆಗ್ಬೇಕಂತಂದ್ ಹೇಳಿ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕಂತಂದ್ ಹೇಳಿ ಏನ್ ಬೇಕಾದ್ ಹಾಕ್ತಾರ. ಈ ಟಾಪ್ 100 ಕ್ವಶನ್ಸ್ ಗಳನ್ನ ನೋಡು, ನಿಂದ ಜಾಬ್ ನಿಂದ ಜಾಬ್ ಅಲ್ಲ, ನಿಂದ ಲೈಫ್ ಚೇಂಜ್ ಆಗತ್ತಂತಂದ್ ಹಾಕ್ತಾರ. ನೀ ಅದಕ್ಕೇನಪ್ಪಾ ಅಂತಂದ್ ಹೇಳಿದ್ರೆ ಆಸೆ ಪಟ್ಬಿಟ್ಟು ಆ 100 ಕ್ವಶನ್ಸ್ ಗಳು ನೋಡಿ ನೀ ರಾಜ ಆಗ್ಬಿಡ್ತಿ, ಎಲ್ಲಾನು ಏನಂತ ನಿನ್ ತಲ್ಯಾಗ ಕೂತ್ ಬಿಡ್ತಾವ. ಈ 100 ಕ್ವಶನ್ಸ್ ಬಿಟ್ಬಿಟ್ಟು ನೀ ಬ್ಯಾರೆದ್ ಓದಂಗಿಲ್ಲ. ಎದಕ್ ಟೀಚರ್ಸ್ಗಳು ಮಾತ್ ಕೇಳಂಗಿಲ್ಲ ನೀವ? ಮೊದ್ಲು ಹೇಳ್ತಾರಲ್ಲ, ಗುರು ಇಲ್ಲ ಅಂತಂದ್ ಹೇಳಿದ್ರೆ ಗುರಿ ಮುಟ್ಟಕ್ ಆಗಂಗಿಲ್ಲ, ತಲ್ಯಾಗ ತೆಗೆದ್ ಬಿಡ್ರದ್ನ. ಕರೆಕ್ಟ್ ಆಗಿರೋದೇನಪ್ಪಾ ಅಂತಂದ್ ಹೇಳಿದ್ರೆ ಗೈಡೆನ್ಸ್ ಇರ್ಲೇಬೇಕು. ಪ್ರಾಪರ್ ಆಗಿರೋದಂತಂದ್ ಹೇಳಿದ್ರೆ ಇದನ್ನ ಓದ್ಬೇಕು, ಇದ ಬರುತ್ತರೋ ಅಂತಂದ್ ಹೇಳಿದ್ರೆ ಪಕ್ಕ ಅವೋ ಬರ್ತಾವ. ಬಟ್ ಅದ್ರ ಕ್ವಶನ್ಸ್ಗಳು ರಿಪೀಟ್ ಆಗಂಗಿಲ್ಲ, ಪ್ಯಾಟರ್ನ್ ರಿಪೀಟ್ ಆಗತ್ತ. ಕ್ಲಿಯರ್ ಆಗಿ ಹೇಳಕತ್ತೇನಿ ಎಲ್ರಿಗೂ, ಪ್ಯಾಟರ್ನ್ ರಿಪೀಟ್ ಆಗತ್ತೆ ಹೊರತು ಕ್ವಶನ್ ರಿಪೀಟ್ ಆಗಂಗಿಲ್ಲ, ವ್ಯಾಲ್ಯೂಸ್ ಚೇಂಜ್ ಆಗ್ತಾವ. ಇದನ್ನ ನೀವು ಯಾವಾಗ ತಲೆಯಾಗ ಹಾಕೊಂತೀರಿ ಅವಾಗ ಏನಂತಂದ್ ಹೇಳಿದ್ರೆ ನೀವು ಜಾಬ್ ಅವಾಗ ಟ್ರೈ ಮಾಡ್ತೀರಿ. ಅದಾದ ನಂತರ ಓಲ್ಡ್ ಸ್ಟೂಡೆಂಟ್ಸ್ ಗಳನ್ನ ಹೇಳ್ತೇನೆ, ಎಲ್ರು 80 85 ತೆಗ್ದಾರಪ್ಪ, ಬಾಳ ಜನ 60 ತೆಗ್ದಾರಿ. ಇನ್ನೊಂದ್ ಸ್ವಲ್ಪ ತಿನ್ಕ್ಯಾಡಿ ಓದಿದ್ರೆ ಏನೇನ್ ಗಂಟ್ ಹೋಗ್ತಿತ್ತೆ ನಿಮ್ದು, ಏನೇನ್ ನಿಮ್ಗೆ ಏನಾದ್ರು ಲಾಸ್ ಆಗ್ತಿತ್ತ? ನಾವು ನಿಂತ ಕ್ಲಾಸ್ದಾಗ ಹೊಯ್ಕೊಳಕತ್ತಿದ್ದಿಲ್ಲ, ಓದ್ರು ಓದ್ರು ಅಂತಂದ್ ಹೇಳಿ, ಯಾವ ಓದ್ಲಿಲ್ಲ ಆ ಟೈಮ್ದಾಗ. ಸೊ ಎಕ್ಸಾಮ್ ಮುಗಿದ ತಕ್ಷಣ ಬಂದ್ ಹೇಳ್ತೀರಿ, ಸರ್ ಇನ್ನೊಂದ್ ಸ್ವಲ್ಪ ಓದ್ಬೇಕಿತ್ರಿ ಸರ್, ನನ್ಗೆ ಅದ್ ನೆನಪ್ ಬರಾಯ್ತ್ರಿ, ಬಟ್ ಆದ್ರೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ರಿ ಅಂತಂದ್ ಹೇಳ್ಕೊತ ಬಂದ್ರಿ. ಸೊ ಓದ್ಬೇಕಲ್ಲ, ಒಂದೊಂದೊಂದ್ ಸಾರಿ ಚಾನ್ಸ್ ಸಿಗ್ತಾವ, ಒಳ್ಳೊಳ್ಳೆ ಚಾನ್ಸ್ ಸಿಗಂಗಿಲ್ಲ. ಆಮೇಲೆ ಇನ್ನೊಂದ್ ತಲೆಯಾಗ, ಸರ್ 120 ಕಟ್ ಆಫ್ ನಿಲ್ಲುತ್ತ, 150 ಕಟ್ ಆಫ್ ನಿಲ್ಲುತ್ತ, 140 ಕಟ್ ಆಫ್ ನಿಲ್ಲುತ್ತ? ಹ್ಞೂಪಾ ನಿಲ್ಲುತ್ತೈತ. ಏನ್ ಮಾಡೋದು, ಏನ್ ಮಾಡೋದು ಇವಾಗ? ಈಗ 120 ತೆಗ್ದಾರ, 150 ತೆಗ್ದಾರ, 130 ಮಾರ್ಕ್ಸ್ ತೆಗ್ದಾರ. ಅವ್ರು ಫಿಸಿಕಲ್ ಕ್ಲಿಯರ್ ಮಾಡ್ಕೊಳಂಗಿಲ್ಲ, ಅಲ್ಲಿ ಓಡಾಕ್ ದಮ್ ಇರಂಗಿಲ್ಲ ಅವ್ರಿಗೆ, ತಲೆಯಾಗಿರ್ತೈತಿ ಕರೆ ಓಡಾಕ್ ದಮ್ ಇರಂಗಿಲ್ಲ. ಅರ್ಥ ಮಾಡ್ಕೊಳ್ರಿ, ಯಾವ ಶಾನೆ ಇರ್ತಾನ ಅವ್ನ್ ಓಡಂಗಿಲ್ಲ ಜಾಸ್ತಿ. 5 ಕಿಲೋಮೀಟರ್ ಓಡ್ಬೇಕ. ಎಷ್ಟು ಜನ ಫೇಲ್ಯೂರ್ಸ್ ಆಗ್ಯಾರ ಫಿಸಿಕಲ್ದಾಗ? ಹಾಕ್ರಿ ಮೆಸೇಜ್, ಎಷ್ಟು ಜನ ಫೇಲ್ಯೂರ್ ಆಗ್ಯಾರ ಫಿಸಿಕಲ್ದೊಳಗಡೆ? 5 ಕಿಲೋಮೀಟರ್ ಓಡ್ಬೇಕ. ನೀವು ಡೈಲಿ ಪ್ರಾಕ್ಟೀಸ್ ಮಾಡಾದ್ರೆ ನಿಮ್ಗ ಓಡಾಕಾಗಿಲ್ಲ ಅಂತಂದ್ ಹೇಳಿದ್ರ ಶಾಣೆ ಮಗ ಯಾವ ಓಡ್ತಾನ? ಬಾಳ್ ಶಾಣೆ ಇದ್ದಾವ, ಬಾಳ್ ಇಂಟೆಲಿಜೆಂಟ್ ಇದ್ದಾವ, ಯಾವ ಓಡ್ತಾನ? ಹೊಟ್ಟಿರ್ತೈತಿ, ಅದಕ್ಕ ಶಾಣೆ ಆಗಿರ್ತಾರ. ಕೂತ್ ಕೂತ್ ಓದಿ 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 ಅಂತವ್ ಫಿಸಿಕಲ್ದಾಗ ನೆಟ್ಟಗಿರಂಗಿಲ್ಲ. ಅವ್ 130 ಸ್ಕೋರ್ ಮಾಡಿ ಅವ ಯಾವಾಗ ಜಾಬ್ ಆಗವ?
ಫಿಸಿಕಲ್ ಕ್ಲಿಯರ್ ಆಗ್ಬೇಕೇನ್ ಬೇಡ? ಸೊ ನಾನು ಹೇಳೋದು ಒಂದೇ ಏನಪ್ಪಾ ಅಂತಂದ ಹೇಳಿದ್ರೆ 80ರಿಂದ 100ರ ಒಳಗಡೆ ಮ್ಯಾಕ್ಸಿಮಮ್ ಅಂತಂದ ಹೇಳಿದ್ರೆ 110 ಅನ್ಕೊಂಡು. ಸೊ ಇಷ್ಟರೊಳಗಡೆ ಯಾವ ಸ್ಕೋರ್ ಮಾಡ್ತಾನ, ಅದಾದ ನಂತರ ಫಿಸಿಕಲ್ ಅನ್ನ ಸೀರಿಯಸ್ ಆಗಿ ತಗೊಂಡು ಯಾವನ್ ಓಡಿ ಕ್ಲಿಯರ್ ಮಾಡ್ಕೊಂತಾನ ಅವಂದು ಜಾಬ್ ಆಗುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಮತ್ತೇನ್ ಮಿಸ್ಟೇಕ್ಸ್ ಆಗ್ತಾವ? ಸರ್ ನಾನು ಸ್ಟ್ರೇಟ್ ರೋಡಲ್ಲಿ 5 ಕಿಲೋಮೀಟರ್ ಓಡಿನ್ರಿ. ಯಾವ ಮಗ ಓಡಮ್ ನಿನಗ? ಸ್ಟ್ರೇಟ್ ನಾನು 5 ಕಿಲೋಮೀಟರ್ ಓಡಿನ್ರಿ ಸರ್, ಅಲ್ಲಿ ನೋಡಿದ್ರ ಈ ತರ ಗ್ರೌಂಡ್ ಇತ್ರಿ, ಸೊ ನಮಗ್ ಓಡಾಕ್ ಬರ್ಲಿಲ್ರಿ. ಬೆಂಗಳೂರ್ದಾಗ ಇದ್ದಾರ್ಗಿನ ಅರ್ಧ ಹೇಳತಾನ. ಸೊ ಈ ತರ ಗ್ರೌಂಡ್ ಇತ್ರಿ, ಅಲ್ಲಿ ನಮಗ್ ರೌಂಡ್ ಹೊಡ್ಯಾಕ್ ಆಗ್ಲಿಲ್ರಿ, ಓಡಾಕ್ ಆಗ್ಲಿಲ್ಲ. ನಾವೆಲ್ಲ ರೋಡ್ ಮೇಲೆ ಪ್ರಾಕ್ಟೀಸ್ ಮಾಡೇವ್ರಿ. ನೀವು ಇಂಥದ್ರೊಳಗ ಸಾಲಿ ಗ್ರೌಂಡ್ ದಾಗ ಪ್ರಾಕ್ಟೀಸ್ ಮಾಡ್ರಿ ಒಂದ್ ವಾರ, ಒಂದ್ ವಾರ ರೋಡ್ ಮೇಲೆ ಮಾಡ್ರಿ, ಒಂದ್ ವಾರ ಏನಪ್ಪಾ ಅಂತಂದ್ರೆ ಗ್ರೌಂಡ್ ಒಳಗಡೆ ಮಾಡ್ರಿ, ಸುತ್ತ ಕಡಿರಿ. ಸೊ ಹಂಗ್ ಕಂಪ್ಲೀಟ್ ಮಾಡ್ಬಿಟ್ಟು ಎರಡೂ ವೇದಲ್ಲಿ ನೀವು ಓಡ್ಬೇಕು. ನಿಮ್ಗೆ ರೋಡ್ ಮೇಲೆ ಬಿಡಂಗಿಲ್ಲ. ಒಂದೊಂದ್ಸಾರಿ ಗ್ರೌಂಡ್ಗಳು ಹೆಂಗಿರ್ತಾವ ಅಂತಂದ್ ಹೇಳಿದ್ರೆ ಈ ತರ ಇರ್ತಾವ, ಇಲ್ಲಿ ಒಳಗಡೆ ಏನಂತಂದ್ ಹೇಳಿದ್ರೆ ಬಿಲ್ಡಿಂಗ್ ಇರ್ತಾವ. ಸೊ ಈ ತರ ಓಡ್ಬೇಕಾಗತ್ತೆ 5 ಕಿಲೋಮೀಟರ್. ನೀವು ಯಾವ ಬೇಕಾದ ಪ್ಯಾಟರ್ನ್ ಅಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಗೆ ರನ್ನಿಂಗ್ ಅನ್ನ ಬಿಡ್ತಾನ 5 ಕಿಲೋಮೀಟರ್ ಓಡಾಕ್. ಸೊ ಕಂಟಿನ್ಯೂಸ್ ಆಗಿ 5 ಕಿಲೋಮೀಟರ್ ಸ್ಟ್ರೇಟ್ ರೋಡ ಕೊಡಂಗಿಲ್ಲ ನೀವು ಓಡ್ದಂಗ ಹುಚ್ಚರದ್ದಾಗ ಅಂದಾಗ. ಸೊ ಈ ತರ ಕೊಡ್ತಾನ. ಸೊ ನನಗೆ ಎಷ್ಟೋ ಜನ ಕಾಲ್ಸ್ ಬಂದಿದಾವ, ಸರ್ ನಾವು ರೋಡ್ ಮೇಲೆ ಓಡಿದೇವ್ರಿ, ಈ ತರ ಓಡಿಲ್ರಿ, ನಮ್ಗೆ ಟೈಮ್ ಗೊತ್ತಾಗ್ಲಿಲ್ರಿ ಓಡಾಕ ಅಂತಂದೇಳಿ. ಕರೆಕ್ಟ್? ಸೊ ಇದು ಕೂಡ ಸಿಂಪಲ್ ಮಿಸ್ಟೇಕ್ ಏನ್ ಗೊತ್ತಾ, ನೀವು ಒಂದೊಂದು ವರ್ಷ ಓದ್ಕೊಂಡು ಜಸ್ಟ್ ರನ್ನಿಂಗ್ ದಾಗ ಫೇಲ್ ಆಗತ್ತೀರ ಅಂತಂದ್ ಹೇಳಿದ್ರೆ ಹೆಂಗ್ರೋ ಆಗಂಗಿಲ್ಲಲ್ಲ. ಸೊ ನಾನು ಒಂದೇ ಮಾತು ಹೇಳೋದೇನಂತಂದ್ ಹೇಳಿದ್ರೆ ಪ್ರಾಪರ್ ಆಗಿ ಏನಂತಂದ್ ಹೇಳಿದ್ರೆ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಕೊಬೇಕು, ಅದ್ರ ಜೊತೆಗೆ ಪ್ರಾಪರ್ ಆಗಿ ಸ್ಟಡಿ ಮಾಡ್ಬೇಕು, ಆಮೇಲೆ ಪ್ಯಾಟರ್ನ್ ಯಾವ ತರ ಬರ್ತಾವ ಅಂತಂದ್ ಹೇಳಿ ನೋಡ್ಕೊಬೇಕು. ಇದ್ರ ಎಲ್ಲದ್ರ ಮೇಲೆ ನಾನ್ ಹೇಳ್ಕೊಡುವಂತಹ ಎಲಿಮಿನೇಷನ್ ಮೆಥಡ್ ಅನ್ನ ಕಲಿಬೇಕು ಪ್ರಾಪರ್ ಆಗಿ. ಇದನ್ನೆಲ್ಲಾ ಮಾಡಿ ಫಿಸಿಕಲ್ ಕ್ಲಿಯರ್ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಜಾಬ್ ಎದಕ್ ಆಗಂಗಿಲ್ಲ. ನಿಮ್ದೇ ಎಷ್ಟೋ ಜನರ ಸ್ಕೋರ್ ಆಗೈತಲ್ಲ ನನ್ನ ಕ್ಲಾಸಸ್ಗಳು ನೋಡಿ. ಪ್ರಾಪರ್ ಆಗಿ ಏನಂತಂದ್ ಹೇಳಿದ್ರೆ ಯೂಸ್ ಮಾಡ್ಕೊಳ್ರಿ. ಆಲ್ರೆಡಿ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದಾವ, ಯಾರು ಬರ್ತಾರೋ ಬಿಡ್ತಾರೋ ಅನ್ನೋದು ಬೇಡ. ಸೊ ನನ್ನ ಫೀಸ್ ಬಗ್ಗೆ ನಿಮ್ಗೆ ಹೇಳ್ಬಿಡ್ತೇನೆ. ಇಲ್ಲೇ ಕೆಲವೊಂದ್ ಜನರಿಗೆ ಇರುತ್ತೆ. ಲಾಸ್ಟ್ ಟೈಮ್ ನಾನು ಎಷ್ಟಿತ್ತು ಫೀಸ್, ನಮ್ಗೆ ಟೋಟಲ್ 700 ಇತ್ತಲ್ಲ. ಸೊ ಇವಾಗ ಕೂಡ ಅಷ್ಟೇ 700 ಇರುತ್ತೆ. ಅದಾದ ನಂತರ ಲೈವ್ ಕ್ಲಾಸ್ ನಡೆಯುತ್ತೆ. ಯೂಟ್ಯೂಬ್ ಅಲ್ಲಿ ಯಾವ್ದು ಕೂಡ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಂಗಿಲ್ಲ. ಸೊ ಲೇಟ್ ಆಗಿ ಅಪ್ಲೋಡ್ ಮಾಡ್ತೀನಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ ರೆಕಾರ್ಡೆಡ್ ಕ್ಲಾಸಸ್ ಇರ್ತಾವ, ರೆಕಾರ್ಡೆಡ್ ಕ್ಲಾಸಸ್ ಸಿಗ್ತಾವ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ 20 ಟೆಸ್ಟ್ಗಳು ಸಿಗ್ತಾವ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಟೈಮ್ ಇತ್ತು ಅಂತಂದ್ ಹೇಳಿದ್ರೆ night time. So night time ಏನಪ್ಪಾ ಅಂತಂದ್ ಹೇಳಿದ್ರೆ ಲೋಕಲ್ ಆಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡೋಣ. ಸೊ ಅಗ್ನಿವೀರದವ್ರಿಗೆಲ್ಲ ಹಂಗೆ ಡಿಸ್ಕಷನ್ ಮಾಡೋಣ. ಲೋಕಲ್ ಆಗಿ ಏನಂತ ನಾವ್ ಹೆಂಗ್ ಮಾತಾಡ್ತಿಲ್ಲ ಈಗ, ಆ ತರ ನಿಮ್ಗೆ ಕ್ವಶನ್ಸ್ ಗಳನ್ನ ಅರ್ಥ ಮಾಡಿಸ್ಕೊಡ್ತೀನಿ. ಸೊ ಒಂದೇನಂತಂದ್ ಹೇಳಿದ್ರೆ ಪ್ರಾಪರ್ ಆಗಿ ಸ್ಟಡಿ ಮಾಡಿ, ಒಂದು 4ರಿಂದ 5 ತಿಂಗಳು ಪ್ರಾಪರ್ ಆಗಿ ಸ್ಟಡಿ ಮಾಡಿ ಫಿಸಿಕಲ್ ಮಾಡ್ಕೊಂಡ್ರಿ ಅಂತಂದ್ ಹೇಳಿದ್ರೆ ಜಾಬ್ ಆಗುತ್ತ, ನಿಮ್ ಮನೆ ಲೈಫ್ ಚೇಂಜ್ ಆಗತ್ತ, ನಿಮ್ಮ ಅಪ್ಪ ಅಮ್ಮನ ಮರ್ಯಾದೆ ಚೇಂಜ್ ಆಗತ್ತ. ಅದಾದ ನಂತರ ನೆಕ್ಸ್ಟ್ ಇಷ್ಟ ದಿನ ಏ ಉಡಾಳ್ ಅಂತಂದ್ ಹೇಳಿ ಕರ್ಯಾವ, ಉಡಾಳ್ ಡ್ಯಾಶ್ ಡ್ಯಾಶ್ ಅಂತ ಕರ್ಯಾವ, ಎದಕ್ಕೂ ನೀ ಬರಂಗಿಲ್ಲಪ್ಪ, ಎದಕ್ಕೂ ಕೆಲ್ಸಕ್ಕೆ ಬರಂಗಿಲ್ಲ ನೀ ಅಂತಂದ್ ಹೇಳಿ ಕರ್ಯಾರ, ಇಡೀ ಊರಾಗ ನಿಮ್ಮನ್ನ ಬೈಕೊಳ್ಳಾರ. ಒಂದು ಜಾಬ್ ಸಿಕ್ತಂತಂದ್ ಹೇಳಿದ್ರ, ಒಂದು ಯೂನಿಫಾರ್ಮ್ ಹಾಕೊಂಡ್ರ ಅಂತಂದ್ ಹೇಳಿದ್ರ, ರಿಟರ್ನ್ ಬಂದಾಗ ನೀನ ಯಾವಾಗ ಬಂದ್ಯಪ್ಪ, ಹೆಂಗ ಜಾಬ್, ಮತ್ತೆ ಯಾವಾಗ ಊರಿಗೆ ಹೋಗಿ, ಯಾವಾಗ ಹೋಗೋಣ ಡ್ಯೂಟಿಗೆ, ಯಾವಾಗ ಹೋಗ್ನಿ ಅಂತಂದ್ ಹಿಂಗ ಕೇಳ್ತಾರಲ್ಲ ನಿಮ್ಗೆ. ಈ ರೆಸ್ಪೆಕ್ಟ್ ಬೇಕು ಅಂತಂದ್ ಹೇಳಿದ್ರೆ ಕರೆಕ್ಟಾಗಿ ಸ್ಟಡಿ ಮಾಡ್ರಿ. ಅದಾದ ನಂತರ ಯಾರ್ಯಾರು ಕ್ಲಾಸ್ ಬೇಕು 8496868637ಗೆ ಬೇಗ ಜಾಯ್ನ್ ಆಗ್ಬೇಕು, ವೇಟ್ ಮಾಡಂಗಿಲ್ಲ, ಕ್ಲಾಸಸ್ ಸ್ಟಾರ್ಟ್ ಆಗ್ತಾವ. ಆಮೇಲೆ ನಾವು ಲೇಟಾಗಿ ಬಂದ್ವಿ ಸರ್, ಕ್ಲಾಸ್ ಇಲ್ಲ ಹಂಗಿಲ್ಲ ಅಂತಂದ್ ಹೇಳಿದ್ರೆ ಕೇಳಂಗಿಲ್ಲ. ಸೊ ನೆಕ್ಸ್ಟ್ ಸಿಗೋಣ, ಜೈ ಹಿಂದ್.